ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ತುಲಾ ರಾಶಿಯವರಿಗೆ ಜುಲೈ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರಗ್ರಹ ಅಷ್ಟಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಅಷ್ಟಮ ಅಂತಂದರೆ ಕಷ್ಟ, ಸಮಸ್ಯೆ ಅಂತ ಹೇಳ್ತೀವಿ. ಆದರೆ ಶುಕ್ರನು ನಿಮ್ಮ ರಾಶ್ಯಾಧಿಪತಿನೇ ಆಗಿರೋದ್ರಿಂದ ಅವನು ಅಷ್ಟಮದಲ್ಲಿ ಸ್ಥಿತನಾಗಿದ್ದರೂ ಕೂಡ ತನ್ನ ಮನೆಯಲ್ಲೇ ಇದ್ದಾನೆ, ಅಂದರೆ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ನಿಮ್ಮ ರಾಶ್ಯಾಧಿಪತಿ ಸ್ವಕ್ಷೇತ್ರದಲ್ಲಿದ್ದಾಗ ಅವನು ಪ್ರಬಲನಾಗಿರ್ತಾನೆ. ಹಾಗಾಗಿ ಶುಕ್ರ ಚೆನ್ನಾಗಿದ್ದಾನೆ. ಅಷ್ಟಮದಲ್ಲಿದ್ದರೂ ಕೂಡ ಅಷ್ಟಮದಲ್ಲಿ ಕೂತ್ಕೊಂಡು ನಿಮ್ಮ ದ್ವಿತೀಯ ಭಾವವನ್ನು ನೋಡ್ತಾ ಇದ್ದಾನೆ. ಈ ಒಂದು ತಿಂಗಳಿನಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ತುಂಬ ಚೆನ್ನಾಗಿದೆ. ಅಂದ್ಕೊಂಡಂತಹ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ. ಆದರೆ ಈಸಿಯಾಗಿ ಆಗೋದಿಲ್ಲ, ಸ್ವಲ್ಪ ಕಷ್ಟಕರವಾಗಿರುತ್ತೆ. ಪ್ರಯತ್ನ ಜಾಸ್ತಿ ಇರುತ್ತೆ, ಪರಿಶ್ರಮ ಜಾಸ್ತಿ ಇರುತ್ತೆ. ಯಾಕಂದರೆ ರಾಶ್ಯಾಧಿಪತಿ ಹೋಗಿ ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾನೆ. ಅಷ್ಟಮದಲ್ಲಿರುವಂತಹ ಶುಕ್ರನ ಮೇಲೆ ಶನಿಯ ದೃಷ್ಟಿ ಇದೆ. ಆರನೇ ಮನೆಯಲ್ಲಿರೋ ಶನಿ ಶುಕ್ರನನ್ನು ನೋಡ್ತಾನೆ. ಯಾಕೆಂದರೆ ಶನಿಗೆ ವಿಶೇಷ ದೃಷ್ಟಿ ಇರುತ್ತೆ ಮೂರನೇ ಮನೆಗೆ. ಹಾಗಾಗಿ ಸ್ವಲ್ಪ ಕಷ್ಟದಿಂದ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ತೀರ. ಆದರೆ ಕಂಪ್ಲೀಟ್ ಅಂತೂ ಆಗುತ್ತೆ, ಯಾವುದು ಅರ್ಧಕ್ಕೆ ನಿಲ್ಲಲ್ಲ. ಕಾರಣ ಏನಪ್ಪ ಅಂದರೆ ಇಲ್ಲಿ ಶುಕ್ರ ಸ್ವಕ್ಷೇತ್ರದಲ್ಲಿದ್ದಾನೆ. ಅವನ ಮೇಲೆ ಪ್ರಭಾವವನ್ನು ಬೀರ್ತಾ ಇರುವಂಥ ಶನಿ ನಿಮ್ಮ ರಾಶ್ಯಾಧಿಪತಿಗೆ ಮಿತ್ರನೂ ಹಾಗೆ ನಿಮ್ಮ ರಾಶಿಗೆ ಯೋಗಕಾರಕನಾಗಿರೋದ್ರಿಂದ ನಿಧಾನ ಆದರೂ ಕೂಡ ಕೊನೆಯಲ್ಲಿ ಉತ್ತಮ ರೀತಿಯಲ್ಲಿ ಕಂಪ್ಲೀಟ್ ಆಗುವಂಗೆ ಮಾಡ್ತಾನೆ. ಹಾಗಾಗಿ ಸ್ವಂತ ಉದ್ಯೋಗ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಂಥವರಿಗೆ ನಿಮ್ಮ ಒಂದು ಯೋಜನೆಗಳಿಗೆ ತಕ್ಕಂತೆ ಎಲ್ಲವನ್ನೂ ಕಾರ್ಯರೂಪಕ್ಕೆ ತರ್ತೀರಾ. ವ್ಯಾಪಾರದಲ್ಲಿ ಲಾಭ ಚೆನ್ನಾಗಿದೆ. ಯಾಕೆಂದರೆ ಶುಕ್ರನ ದೃಷ್ಟಿ ಎರಡನೇ ಮನೆಯ ಮೇಲಿದೆ. ಹಾಗೆ ಧನಸ್ಥಾನಾಧಿಪತಿ ಕುಜಗ್ರಹ ಲಾಭದಲ್ಲಿ ಸ್ಥಿತನಾಗಿದ್ದಾನೆ. ಕೇತುಗ್ರಹ ಕೂಡ ಲಾಭದಲ್ಲಿ ಸ್ಥಿತನಾಗಿರೋದ್ರಿಂದ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ ಇರುತ್ತೆ. ನಿಮಗೆ ಸಪ್ತಮಾಧಿಪತಿ ಕುಜನೇ ಆಗಿ ಅವನು ಕೂಡ ಲಾಭದಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂಥವ್ರಿಗೆ ತುಂಬ ಚೆನ್ನಾಗಿದೆ ಈ ತಿಂಗಳಲ್ಲಿ. ಯಾಕೆಂದರೆ ಪಾರ್ಟ್ನರ್ ಅಧಿಪತಿನೂ ನಿಮಗೆ ಲಾಭದಲ್ಲೇ ಇರೋದ್ರಿಂದ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ ಇರುತ್ತೆ. ಹಾಗೆ ನಿಮಗೆ ವ್ಯಯಾಧಿಪತಿಯಾದಂತಹ ಬುಧಗ್ರಹ ದಶಮದಲ್ಲಿ ಸ್ಥಿತನಾಗಿದ್ದಾನೆ. ಅವನು ಭಾಗ್ಯಾಧಿಪತಿ ಕೂಡ ಆಗಿರ್ತಾನೆ. ಈ ತಿಂಗಳಲ್ಲಿ ಖರ್ಚುಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಆದಷ್ಟು ಉಳಿತಾಯ ಮಾಡ್ಕೊಳ್ತೀರಾ ವ್ಯಯಾಧಿಪತಿ ದಶಮದಲ್ಲಿರೋದ್ರಿಂದ. ಹಾಗೆ ಭಾಗ್ಯಾಧಿಪತಿ ಕೂಡ ಅವನೇ ಆಗಿರೋದ್ರಿಂದ ಧರ್ಮ ಕಾರ್ಯಗಳು, ಪೂಜೆ ಪುನಸ್ಕಾರಗಳು ಇತ್ಯಾದಿಗಳ ಕಡೆಗೆ ಆಸಕ್ತಿ ಹೆಚ್ಚಾಗತ್ತೆ. ವಾಕ್ಸ್ಥಾನಾಧಿಪತಿಯಾದಂಥ ಕುಜಗ್ರಹ ಲಾಭದಲ್ಲಿರೋದ್ರಿಂದ ಮಾತಿನಿಂದ ಕೆಲವು ಕೆಲಸಗಳನ್ನು ಮಾಡ್ಕೊಳ್ತೀರಾ. ಅಂದರೆ ಮಾತಾಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದು, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ವ್ಯವಹಾರದಲ್ಲಿರ್ತಕ್ಕಂತಹ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳುವಂಥದ್ದು ಇದೆಲ್ಲವೂ ಆಗುತ್ತೆ. ತೃತೀಯ ಮತ್ತು ಷಷ್ಠ ಭಾವಾಧಿಪತಿಯಾದ ಗುರುಗ್ರಹ ಭಾಗ್ಯದಲ್ಲಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಭಾಗ್ಯದಲ್ಲಿ ಗುರು ಇದ್ದಾನೆ, ಗುರುವಿನ ಜೊತೆಯಲ್ಲಿ ರವಿ ಇದ್ದಾನೆ. ಹಾಗಾಗಿ ಪ್ರಮೋಷನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಈ ತಿಂಗಳಲ್ಲಿ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಲಾಭಾಧಿಪತಿ ರವಿ ಗುರುವಿನ ಜೊತೆಯಲ್ಲಿ ಇರೋದರಿಂದ. ಹಾಗೆ ನಿಮಗೆ ಚತುರ್ಥಾಧಿಪತಿ ಹಾಗೂ ಪಂಚಮಾಧಿಪತಿ ಎರಡೂ ಆಗಿರ್ತಕ್ಕಂತಹ ಶನಿಗ್ರಹ ಆರನೇ ಮನೇಲಿ ಕೂತ್ಕೊಂಡಿದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಪಂಚಮಾಧಿಪತಿ ಷಷ್ಠದಲ್ಲಿ ಸ್ಥಿತನಾಗಿದ್ದು ಪಂಚಮಕ್ಕೆ ಗುರುವಿನ ದೃಷ್ಟಿ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಉನ್ನತವಾದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಸಾಧಿಸ್ತೀರ. ಅದರಲ್ಲೂ ಮುಖ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಾ ಇರುವಂತಹ ತುಲಾರಾಶಿಯವರಿಗೆ ತುಂಬ ಒಳ್ಳೆಯ ಸಮಯ ಈ ತಿಂಗಳಾಗಿರುತ್ತೆ. ಗುರು ಮತ್ತು ರವಿ ಒಂದೇ ಮನೆಯಲ್ಲಿರೋದ್ರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಇನ್ನಷ್ಟು ಹೆಚ್ಚಾಗುತ್ತೆ. ಪರೀಕ್ಷೆಗಳನ್ನು ಬರೀತಾ ಇರುವಂಥವ್ರಿಗೆ ಉತ್ತಮವಾದಂತಹ ಅಂಕಗಳನ್ನು ಗಳಿಸುವಂತಹ ಸಾಮರ್ಥ್ಯವನ್ನು ಗುರುಗ್ರಹ ಕೊಡ್ತಾ ಇದ್ದಾನೆ. ಇನ್ನು ನಿಮಗೆ ಚತುರ್ಥಾಧಿಪತಿ ಕೂಡ ಶನಿನೇ ಆಗಿರೋದ್ರಿಂದ ಪ್ರಾಪರ್ಟಿ ವಿಚಾರದಲ್ಲಿ ಯಾವುದೇ ಒಂದು ಕೆಲಸಗಳಾಗೋದಿದ್ರೂ ಕೂಡ ಖಂಡಿತ ಸಕ್ಸಸ್ ಆಗುತ್ತೆ. ಮನೆ ತಗೊಳ್ಳುವಂಥ ವಿಚಾರ, ವಾಹನ ತಗೊಳ್ಳೋದು, ಸೈಟ್ ತಗೊಳ್ಳೋದು, ಮನೆ ಕಟ್ಟಿಸುವಂಥದ್ದು, ಇಂತಹ ವಿಚಾರಗಳಿಗಿದ್ದಂತಹ ಅಡೆತಡೆಗಳು ಈ ತಿಂಗಳಿನಲ್ಲಿ ನಿವಾರಣೆ ಆಗುತ್ತೆ. ಯಾಕೆಂದರೆ 10ನೇ ಮನೆಯಲ್ಲಿ ಬುಧ ಕೂತ್ಕೊಂಡು ನಿಮ್ಮ 4ನೇ ಮನೆಯನ್ನು ನೋಡ್ತಾ ಇದ್ದಾನೆ. 4ನೇ ಮನೆ ಅಂತಂದ್ರೆ ಮನೆ, ವಾಹನ, ಭೂಮಿ, ಸೌಖ್ಯ, ಮನಃಶಾಂತಿ ಇದೆಲ್ಲ ಹೇಳ್ತೀವಿ. ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲಗಳಾಗತ್ತೆ. 9ನೇ ಮನೆಯಲ್ಲಿರ್ತಕ್ಕಂತಹ ರವಿಗ್ರಹ 16ನೇ ತಾರೀಕುವರೆಗೂ ಭಾಗ್ಯದಲ್ಲೇ ಸ್ಥಿತನಾಗಿರ್ತಾನೆ. 17ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಬರ್ತಾನೆ, 10ನೇ ಮನೆಗೆ. ಆಗ ಬುಧ ಮತ್ತು ರವಿ ಎರಡೂ ಗ್ರಹಗಳು ದಶಮದಲ್ಲಿರ್ತಾರೆ. 16ನೇ ತಾರೀಕುವರೆಗೂ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ. ಆದರೆ ಸರ್ಕಾರಿ ಉದ್ಯೋಗದಲ್ಲಿರುವಂಥವರಿಗೆ 16ನೇ ತಾರೀಕಿನ ನಂತರ ಇನ್ನಷ್ಟು ಅಭಿವೃದ್ಧಿ, ಉದ್ಯೋಗದಲ್ಲಿ ಉತ್ತಮ ಹೆಸರು. ಯಾಕೆಂದರೆ 9ನೇ ಮನೆ ಅಧಿಪತಿ ದಶಮದಲ್ಲಿ ಅವನ ಜೊತೆ ರವಿ ಕೂಡ ಇದ್ದಾಗ ಬುಧಾದಿತ್ಯ ಯೋಗವಾಗತ್ತೆ. ಈ ತಿಂಗಳು 16ನೇ ತಾರೀಕು ಕಳೆದ ಮೇಲೆ ನಿಮಗೆ ಕೆಲಸದ ವಿಚಾರದಲ್ಲಿ ಉತ್ತಮವಾದಂಥ ಹೊಗಳಿಕೆ, ಮೇಲಧಿಕಾರಿಗಳಿಂದ ನಿಮಗೆ ಒಂದು ರೀತಿ ಒಳ್ಳೆಯ ಒಂದು ಕಮೆಂಟನ್ನು ಕೇಳ್ತೀರಾ, ಅಂದರೆ ಒಳ್ಳೆಯ ಹೊಗಳಿಕೆಯನ್ನು ಕೇಳ್ತೀರಾ. ಈ ರೀತಿಯೆಲ್ಲ ಚೆನ್ನಾಗಿರುತ್ತೆ. ದಶಮದಲ್ಲಿ ವ್ಯಯಾಧಿಪತಿಯಾದ ಬುಧ ಗ್ರಹ ಸ್ಥಿತನಾಗಿರೋದ್ರಿಂದ ವಿದೇಶದಲ್ಲಿ ಉದ್ಯೋಗವನ್ನು ಪಡಿಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ವಿದೇಶದಲ್ಲಿ ಉದ್ಯೋಗದ ಅವಕಾಶ ಸಿಗುವ ಸಾಧ್ಯತೆ ಇದೆ. ತುಲಾರಾಶಿಯವರಿಗೆ ತುಂಬ ಹಾನೆಸ್ಟಾಗಿ ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಯಾಕಂದರೆ ಇಲ್ಲಿ ಕರ್ಮಸ್ಥಾನದಲ್ಲಿರುವ ಬುಧ ನಿಮಗೆ ವ್ಯಯಾಧಿಪತಿ ಆಗಿರ್ತಾನೆ. ವ್ಯಯ ಸ್ಥಾನ ಅಂದ್ರೆ, ವ್ಯಯಭಾವ ಅಂದ್ರೆ ವಿದೇಶ ಭಾವ. ಅವನು ಯಾವಾಗ ಕರ್ಮಸ್ಥಾನಕ್ಕೆ ಹೋಗ್ತಾನೆ, ವಿದೇಶದಲ್ಲಿ ನೀವು ನಿಮ್ಮ ಕರ್ಮವನ್ನು ಮಾಡಬೇಕು, ನಿಮ್ಮ ಕೆಲಸವನ್ನು ಮಾಡಬೇಕು ಅಂತ ತೋರಿಸುತ್ತೆ. ಇನ್ನು ಮುಖ್ಯವಾಗಿ ನಿಮಗೆ ಈ ಒಂದು ತಿಂಗಳಲ್ಲಿ ರವಿ, ಗುರು, ಶನಿ, ಬುಧ, ಶುಕ್ರ ಇವರೆಲ್ಲರೂ ಶುಭ ಫಲ ಕೊಡ್ತಾ ಇದ್ದಾರೆ. ಕುಜ, ಕೇತು ಕೂಡ ತುಂಬ ಶುಭ ಫಲ ಕೊಡ್ತಾ ಇದ್ದಾರೆ. ಎಲ್ಲ ಗ್ರಹಗಳು ಅಂದರೆ ರಾಹುವನ್ನು ಹೊರತುಪಡಿಸಿ ಉಳಿದೆಲ್ಲ ಗ್ರಹಗಳು ಕೂಡ ತುಂಬ ಶುಭ ಫಲ ಕೊಡ್ತಾ ಇದ್ದಾರೆ. ರಾಹು ಐದನೇ ಮನೇಲಿರೋದ್ರಿಂದ ಸ್ವಲ್ಪ ಟೆನ್ಷನ್ ಕೊಡ್ತಾನೆ. ಯಾವ ವಿಚಾರದಲ್ಲಿ ಅಂದರೆ ಮಕ್ಕಳ ವಿಚಾರದಲ್ಲಿ ನೀವೇ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ತಾ ಇರ್ತೀರ. ಅಂದರೆ ಏನೂ ಸಮಸ್ಯೆ ಇರಲ್ಲ, ಆದರೆ ಒಂಥರ ಭ್ರಮೆ ಅಂತ ಹೇಳ್ತೀವಿ. ಈ ರಾಹು ಏನು ಮಾಡ್ತಾನೆ ಅಂದರೆ ಭ್ರಮೆಗಳನ್ನು ಉಂಟು ಮಾಡ್ತಾನೆ. ನನ್ನ ಮಕ್ಕಳು ಓದ್ತಾರೋ ಇಲ್ವೋ, ಅವರು ಚೆನ್ನಾಗಿ ಓದಲಿಲ್ಲ ಅಂದರೆ ಏನು ಮಾಡೋದು, ಅವ್ರು ಮಾರ್ಕ್ಸ್ ತೊಗೊಳ್ಳಿಲ್ಲ ಅಂದರೆ ಏನು ಮಾಡೋದು, ಈ ಥರ ಮಕ್ಕಳು ಎಕ್ಸಾಮ್ ಬರೀತಿದ್ದಾರೆ ಅಂದರೆ ಅವ್ರಿಗಿಂತ ಜಾಸ್ತಿ ಭಯ ನಿಮಗೆ ಇರುತ್ತೆ. ಹೀಗೆ ಮಕ್ಕಳ ವಿಚಾರದಲ್ಲಿ ಅವರ ಭವಿಷ್ಯದ ಬಗ್ಗೆ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತೀರ. ರಾಹು ಐದನೇ ಮನೆಗೆ ಬಂದಿರೋದ್ರಿಂದ, ಮಕ್ಕಳ ನಡವಳಿಕೆಯಲ್ಲಿ ಒಂದಿಷ್ಟು ವ್ಯತ್ಯಾಸಗಳು ಆಗುತ್ತೆ. ಆ ವ್ಯತ್ಯಾಸಗಳಾದಾಗ ಸಹಜವಾಗಿ ಸ್ವಲ್ಪ ಆತಂಕ, ಭಯಗಳಾಗತ್ತೆ. ಹಾಗಾಗಿ ರಾಹುವಿಗೆ ಪರಿಹಾರಾರ್ಥವಾಗಿ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹಾಗೆ ದೇವಿ ದೇವಸ್ಥಾನಕ್ಕೆ ಪ್ರತಿ ಮಂಗಳವಾರ ಹೋಗಿ ಬನ್ನಿ. ನಿಮ್ಮ ಮಕ್ಕಳ ಒಂದು ಹೆಸರಲ್ಲಿ ಅರ್ಚನೆಯನ್ನು ಮಾಡಿಸುವಂಥದ್ದು ಅಥವಾ ಅವ್ರ ಪರವಾಗಿ ಬೇಡ್ಕೊಳ್ಳುವಂಥದ್ದು ಇದೆಲ್ಲ ಮಾಡಿ. ಇನ್ನು ಕೆಲಸದ ವಿಷಯ ಅಂತ ಬಂದಾಗ ಸರ್ಕಾರಿ ಉದ್ಯೋಗ ಆಗಿರಲಿ ಅಥವಾ ಒಂದು ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥದ್ದಾಗಿರಲಿ, ಸ್ವಂತ ಉದ್ಯೋಗ ಆಗಿರಲಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರಲಿ, ಯಾವುದರಲ್ಲೂ ಏನೂ ತೊಂದರೆ ಇಲ್ಲ. ತೃತೀಯ ಭಾವಾಧಿಪತಿ ಭಾಗ್ಯದಲ್ಲಿರೋದ್ರಿಂದ ಬಂಧು ಮಿತ್ರರಾಗಿರಬಹುದು, ಸಹೋದರರಾಗಿರಬಹುದು, ಸ್ನೇಹಿತರಾಗಿರಬಹುದು, ಇವರುಗಳಿಂದ ಕೂಡ ನಿಮಗೆ ತುಂಬಾ ಸಹಾಯ, ಸಂತೋಷ ಇದೆಲ್ಲವೂ ಆಗುತ್ತೆ. ಹಾಗೆ ಶತ್ರುಗಳ ಬಾಧೆ ನಿವಾರಣೆ ಆಗುತ್ತೆ. ಯಾಕೆಂದರೆ ಆರನೇ ಮನೇಲಿ ಶನಿ ಬಂದಿದ್ದಾನಲ್ವ, ಹಾಗಾಗಿ ಶತ್ರುಗಳಿಂದ ತೊಂದರೆಗಳು ಏನೂ ಇರೋದಿಲ್ಲ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಿಮಗೆ ಲಾಭಾಧಿಪತಿ ಸೂರ್ಯನೇ ಆಗಿ ಅವನು 16ನೇ ತಾರೀಕುವರೆಗೂ 9ನೇ ಮನೆ, ಹಾಗೆ 17ನೇ ತಾರೀಕಿನ ನಂತರ ದಶಮದಲ್ಲಿರೋದ್ರಿಂದ ಈ ತಿಂಗಳಿನಲ್ಲಿ ನಿಮ್ಮ ಕೆಲಸಗಳು ಅಂದರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥ ಕೆಲವು ಕೆಲಸಗಳು, ಕೆಲವು ಅಧಿಕಾರಿಗಳಿಂದ ಕೆಲವು ಕೆಲಸಗಳಾಗಬೇಕು, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ನಿಮ್ಮ ಕೆಲಸಗಳಾಗಬೇಕು. ಅದರೆಲ್ಲರ ಒಂದು ಓಡಾಟದಲ್ಲಿ ನೀವಿದ್ದೀರಾ, ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಂತಹ ಕೆಲಸಗಳು ಸಕ್ಸಸ್ ಆಗುತ್ತೆ. ಯಾವುದೇ ಒಂದು ಕೆಲಸಗಳಾಗಬೇಕು ಅಂದರೆ ಕೆಲವೊಂದು ಸಲ ಕೆಲವರದ್ದು ಸಹಾಯ ಬೇಕಾಗಿರುತ್ತೆ, ಮೇಲಧಿಕಾರಿಗಳು ಅಥವಾ ನಿಮ್ಮ ಆಫೀಸಲ್ಲಿ ಬಾಸ್ಗಳಿಂದ ಸಹಾಯ ಆಗಬೇಕಾಗಿರುತ್ತೆ, ಅವ್ರದ್ದು ಒಂದು ಒಪ್ಪಿಗೆ ಬೇಕಾಗಿರುತ್ತೆ ಉದ್ಯೋಗದ ವಿಚಾರದಲ್ಲಿ. ಅಥವಾ ಹೊರಗಡೆ ಪ್ರಪಂಚದಲ್ಲಿ ವೈಯಕ್ತಿಕ ಕೆಲಸಗಳಾಗಬೇಕಿತ್ತು ಅಂತಂದರೆ ಕೆಲವು ರಾಜಕಾರಣಿಗಳಿಂದ ಒಪ್ಪಿಗೆ ಬೇಕು, ಅಥವಾ ಕೆಲವು ರಾಜಕಾರಣಿಗಳ ಒಂದು ಅವರ ಒಂದು ಹೇಳಿಕೆ ಬೇಕಾಗಿರುತ್ತೆ, ಅಥವಾ ಮೇಲಧಿಕಾರಿಗಳಾಗಿರ್ಬೋದು, ಇಂಥವರ ಒಂದು ಸಹಿ ಆಗಿರ್ಬೋದು, ಇಂಥದ್ದೆಲ್ಲ ಬೇಕಿರುತ್ತೆ ಅಂದ್ಕೊಳ್ಳಿ. ಇದೆಲ್ಲ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಇವ್ರುಗಳು ಸಿಗೋದೇ ಕಷ್ಟ ಆಗಿರುತ್ತೆ. ಯಾರ್ದೋ ಒಬ್ರದ್ದು ಸೈನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಕೆಲವೊಂದು ಕೆಲಸಗಳಾಗಬೇಕು ಅಂದರೆ. ಸೊ ಈ ಥರದ ಕೆಲಸಗಳು ತುಲಾರಾಶಿಯವರಿಗೆ ಈ ತಿಂಗಳಲ್ಲಾಗುತ್ತೆ. ಹಾಗೆ ಕೆಲಸದ ವಿಷಯದಲ್ಲಿ ಪ್ರಮೋಷನ್ಗೋಸ್ಕರನೋ ಅಥವಾ ಸ್ಯಾಲ್ರಿ ಜಾಸ್ತಿ ಆಗಬೇಕು ಅಂತನೋ ತುಂಬ ಪ್ರಯತ್ನ ಮಾಡ್ತಿದ್ರೆ ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಅಂದರೆ ಏನೋ ಒಂದು ಒಳ್ಳೆಯದಾಗುವಂಥ ಸೂಚನೆ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ 15ನೇ ತಾರೀಕು ನಂತರ ನಿಮ್ಮ ಒಂದು ವೃತ್ತಿ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದಂತಹ ಒಂದು ಬದಲಾವಣೆ ಆಗುವಂತಹ ಸಾಧ್ಯತೆಗಳಿದೆ. ಮಾತಿನ ವಿಷಯದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮನೆಯಲ್ಲಿ ಉತ್ತಮವಾದ ವಾತಾವರಣ ಇರುತ್ತೆ. ಹಣಕಾಸಿನ ವಿಷಯ ಅಂತ ಬಂದಾಗ ಕೊಡೋದಾಗಿರಬಹುದು, ತಗೊಳ್ಳೋದಾಗಿರಬಹುದು, ಏನೂ ಸಮಸ್ಯೆಗಳಿರೋದಿಲ್ಲ. ಆದರೆ ಬೇರೆಯವರಿಗೆ ದುಡ್ಡು ಕೊಡೋದು ಬೇಡ ಸದ್ಯಕ್ಕೆ. ಆದರೆ ಬಿಸ್ನೆಸ್ ವಿಚಾರ ಅಂತ ಬಂದಾಗ ಇನ್ವೆಸ್ಟ್ ಮಾಡುವಂಥದ್ದು, ಹೊಸದಾಗಿ ಬದಲಾವಣೆಗಳು ಮಾಡ್ಕೊಳ್ಳುವಂಥದ್ದು, ಇದು ಯಾವುದರಲ್ಲೂ ಕೂಡ ಏನೂ ಸಮಸ್ಯೆಗಳಿಲ್ಲ. ಶುಕ್ರ ಸ್ವಕ್ಷೇತ್ರದಲ್ಲಿದ್ದಾನೆ, ದಶಮದಲ್ಲಿ ಬುಧ ಇದ್ದಾನೆ. ಎಲ್ಲ ಗ್ರಹಗಳು ಕೂಡ ನಿಮಗೆ ಶುಭ ಫಲ ಕೊಡ್ತಾ ಇರೋದ್ರಿಂದ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತೆ ಏನೇ ಬದಲಾವಣೆಗಳು ಮಾಡಿಕೊಂಡ್ರೂ ಕೂಡ ನಿಮಗದು ಅನುಕೂಲವನ್ನೇ ಮಾಡಿಕೊಡುತ್ತೆ. ಕೃಷಿ ವಿಚಾರದಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಕೃಷಿಯನ್ನು ನಂಬಿ ಬದುಕ್ತಾ ಇರೋರಿಗೆ ತುಂಬಾ ಒಳ್ಳೆಯ ಟೈಮ್. ಯಾಕಂದರೆ ಚತುರ್ಥಾಧಿಪತಿ ಕೃಷಿಗೆ ನಾವು ನಾಲ್ಕನೇ ಮನೆಯನ್ನೇ ನೋಡಬೇಕಾಗತ್ತೆ. ಈ ಚತುರ್ಥಾಧಿಪತಿ ಆರನೇ ಮನೆಯಲ್ಲಿರೋದ್ರಿಂದ ಕೃಷಿ ಕೆಲಸಗಾರರಲ್ಲಿ ಕೆಲಸಗಳು ಹೆಚ್ಚಾಗುತ್ತೆ, ತುಂಬ ಫಾಸ್ಟಾಗಿ ಕೆಲಸಗಳಾಗತ್ತೆ. ಅದರ ಒಂದು ಫಲವನ್ನು ಕೂಡ ತುಂಬ ಬೇಗ ನೀವು ನೋಡ್ತೀರಾ. ಒಟ್ಟಾರೆಯಾಗಿ ಹೇಳೋದಾದರೆ ತುಲಾರಾಶಿಯವರಿಗೆ ಈ ಜುಲೈ ತಿಂಗಳು ತುಂಬಾ ಶುಭದಾಯಕವಾದ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.